ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ನಿಮಗೆ ಅರ್ಧ ಮತ್ಸ್ಯಾಸನ ಉಸಿರಾಟದ ವ್ಯಾಯಾಮವನ್ನು ಹೇಳ್ಕೊಡ್ತೀನಿ. ಮತ್ಸ್ಯ ಅಂದರೆ ಮೀನು, ಮೀನಷ್ಟು ದೇಹವನ್ನು ಸರಳವಾಗಿ ಇಟ್ಕೊಳ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಈ ಒಂದು ಉಸಿರಾಟದ ವ್ಯಾಯಾಮದಿಂದ ನಮ್ಮ ಶ್ವಾಸಕೋಶವನ್ನು ಆಕ್ಟಿವ್ ಮಾಡೋಣ. ಅದರ ಜೊತೆಗೆ ನಮ್ಮ ಸೊಂಟದ ಭಾಗವನ್ನು ಉದ್ದೀಪನಗೊಳಿಸ್ತಾ ಮಚ್ಚದಂತೆ ದೇಹವನ್ನು ಆರಾಮದಾಯಕಗೊಳಿಸ್ತಕ್ಕಂಥ ಒಂದು ಉಸಿರಾಟವನ್ನು ಹೇಳ್ಕೊಡ್ತೀನಿ. ಬನ್ನಿ, ಜೊತೆಗೆ ಮಾಡ್ತಾ ಹೋಗೋಣ.
ನೋಡಿ, ಸಮಸ್ಥಿತಿಯಿಂದ ನಿಮ್ಮ ಎರಡು ಕಾಲುಗಳನ್ನು ಜೋಡಿಸ್ಕೊಳ್ಳಿ, ಸೊಂಟ ನೇರ ಮಾಡಿ, ನಿಮ್ಮ ಮೊಣಕೈಗಳನ್ನು ನೆಲಕ್ಕೆ ಸಪೋರ್ಟ್ ಮಾಡಿಕೊಂಡು ಬಂದ್ಬಿಡಬೇಕು. ಇಲ್ಲಿಂದ ನೋಡಿ, ಇನ್ಹೀಲ್ ಮಾಡ್ತಾ ನಿಮ್ಮ ಪಾದಗಳನ್ನು ಮುಂದಕ್ಕೆ ಬಾಗಿಸಿ, ಎದೆಯನ್ನು ಉಬ್ಬಿಸಿ, ಸೊಂಟ ಒತ್ತಡಗೊಳಿಸಿ, ಎಕ್ಸೀಲ್ ಮೇಲೆ ಬರಬೇಕು. ಇನ್ಹೀಲ್, ನಿಮ್ಮ ಎದೆಯ ಭಾಗ, ಸೊಂಟದ ಭಾಗ, ಹೊಟ್ಟೆಯ ಭಾಗ ಒತ್ತಡ, ಕತ್ತಿನ ಭಾಗ ಒತ್ತಡ. ಎಕ್ಸೀಲ್, ಇನ್ಹೀಲ್. ನೋಡಿ, ಮಚ್ಚದ ಆಕೃತಿಯಲ್ಲಿ ದೇಹದ ನಿರ್ಮಾಣ. ಎಕ್ಸೀಲ್, ಇನ್ಹೀಲ್ ಮಾಡ್ತಾ ಒತ್ತಡವನ್ನು ಗಮನಿಸ್ಕೊಳ್ಬೇಕು. ಎಕ್ಸೀಲ್. ಹೀಗೆ ಪ್ರತಿದಿನ ಒತ್ತಡವನ್ನು ಮಾಡ್ಕೊಳ್ತಾ ಮತ್ಸ್ಯಾಸನ ಉಸಿರಾಟದ ವ್ಯಾಯಾಮ ಅರ್ಧ ಸ್ಥಿತಿಯಲ್ಲಿ ನಮ್ಮ ಶ್ವಾಸಕೋಶಗಳನ್ನು ಉದ್ದೀಪನ ಮಾಡೋಣ, ನಮ್ಮ ಸೊಂಟದ ಭಾಗವನ್ನು ಉದ್ದೀಪನ ಮಾಡಿಕೊಳ್ಳೋಣ. ಅದರ ಜೊತೆಗೆ ನಮ್ಮ ಮಾನಸಿಕ ಮತ್ತು ದೈಹಿಕ ಒತ್ತಡವನ್ನು ಕಳೆದುಕೊಳ್ಳೋದಕ್ಕೆ ಈ ಅರ್ಧ ಮತ್ಸ್ಯಾಸನ ಉಸಿರಾಟ ಸಂಪೂರ್ಣ ಸಹಕಾರಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.